ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ವೈಪಿಎಲ್ ಮೊದಲ ಆವೃತ್ತಿಯಲ್ಲಿ ಸ್ಕೈ ಕಿಂಗ್ಸ್ ತಂಡ ಜಯವೀರಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಮೂರು ದಿನಗಳ ಕಾಲ ವೈಪಿಎಲ್ ಮೊದಲ ಆವೃತ್ತಿಯ ಟೆನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು ಈ ಪಂದ್ಯಾವಳಿಯಲ್ಲಿ ಹಲವು ತಂಡಗಳು ಭಾಗವಹಿಸಿದವು ಫೈನಲ್ನಲ್ಲಿ ಯಳಂದೂರಿನ ಸ್ಕೈ ಕಿಂಗ್ಸ್ ತಂಡವು ಎದುರಾಳಿ ತಂಡ ಆಜಾದ್ ಎಲೆವೆನ್ ತಂಡವನ್ನು ಮಣಿಸಿ ಜಯಶೀಲರಾದರು ಆಜಾದ್ ಇಲೆವೆನ್ ಹಾಗೂ ಎಲೈಟ್ ಇಲೆವೆನ್ ತಂಡಗಳು ಎರಡು ಮತ್ತು ಮೂರು ನನೇ ಸ್ಥಾನಕ್ಕೆ ತೃಪ್ತಿ ಪಂಟುಕೊಂಡಿತು ನಂತರ ಆಯೋಜಕರಾದ ಪ್ರತಾಪ್ ರವರು ಬಹುಮಾನ ವಿತರಣೆ ಮಾಡಿ ಪಂದ್ಯಗಳಲ್ಲಿ ಭಾಗವಹಿಸಿದ ಆಟಗಾರರನ್ನು ಉದ್ದೇಶಿಸಿ ಮಾತನಾಡಿ ಆಟಗಾರರಲ್ಲಿರುವ ಪ್ರತಿಭೆಯನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ರಾಜ್ಯ ಹಾಗೂ ದೇಶ ಮಟ್ಟದಲ್ಲಿ ನಮ್ಮ ಸ್ಥಳೀಯ ಪ್ರತಿಭೆಗಳು ರಾರಾಜಿಸಬೇಕು ಹಾಗಾಗಿ ನಂತರದ ದಿನಗಳಲ್ಲಿ ಇನ್ನಷ್ಟು ಆವೃತ್ತಿಗಳನ್ನು ನಡೆಸುವ ವಿಶ್ವಾಸ ವ್ಯಕ್ತಪಡಿಸಿ ಕ್ರೀಡಾ ಸ್ಫೂರ್ತಿ ಮೆರೆದರು ಪಟ್ಟಣದ ಸದಸ್ಯರಾದ ಮಹೇಶ್ ಮಾತನಾಡಿ ಆಟದಲ್ಲಿ ಸೋಲು ಗೆಲುವು ಸಹಜ ಗೆದ್ದ ತಂಡಕ್ಕೆ ಶುಭಾಶಯ ಕೋರಿ ಸೋತ ತಂಡಗಳಿಗೆ ಮುಂದಿನ ಆವೃತ್ತಿಗಳಲ್ಲಿ ಇನ್ನು ಒಳ್ಳೆಯ ಪ್ರದರ್ಶನ ನೀಡಿ ಎಂದು ಕಿವಿ ಮಾತು ತಿಳಿಸಿದರು ನಂತರ ಪಟ್ಟಣದ ಯುವ ಮುಖಂಡ ರಘು ಮಾತನಾಡಿದರು ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಕುಮಾರ್ ಹಿರಿಯ ಆಟಗಾರರಾದ ಯೋಗಿ ಸತೀಶ್ ಸುನೀಲ್ ಬಂಕ್ ಅನಿಲ್ ಹಾಗೂ ಸ್ಕೈ ಕಿಂಗ್ಸ್ ತಂಡದ ಆಟಗಾರರಾದ ಕ್ಯಾಪ್ಟನ್ ಭರತ್ ಮಹೇಶ್ ಅಭಿಷೇಕ್ ಮನೋಜ್ ಪವನ್ ಸುದೀಪ್ ಮಹದೇವ್ ಪ್ರಸಾದ್ ಕೃಷ್ಣ ವೀರು ಪ್ರಕಾಶ್ ಚಂದು ಮುರಳಿ ಪ್ರಮೋದ್ ಮತ್ತು ಇತರ ತಂಡಗಳ ಆಟಗಾರರು ಹಾಜರಿದ್ದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ಟೂರ್ನಿಯನ್ನು ಯಶಸ್ವಿಗೊಳಿಸಿಕೊಟ್ಟಂತಹ ಎಲ್ಲ ಆಟಗಾರರಿಗೂ ಹೀಗೆ ಪ್ರೋತ್ಸಾಹಿಸ್ತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಟೂರ್ನಮೆಂಟ್ ನಿಮ್ಮನ್ನ ಮನೇಲಿ ಇದ್ದಂತವ್ರನ್ನ ನಿಮ್ಮನ್ನೆಲ್ಲ ಗ್ರೌಂಡ್ ಕೆಲಸಗಳನ್ನ ನಾವು ಮಾಡ್ತೀವಿ ಆಟಗಾರರು ನೀವು ಆಭರಣ ಆಗಿ ಪೆಟ್ಟಿಗೆ ನಿಂತಿರೋ ಅಥವಾ ಕಳಶ ಆಗಿ ಗೊಬ್ಬರದಲ್ಲಿರ್ತಿರೋ ನಿಮಗ್ ಸೇರಿದ್ದು ನೀವು ಇದ್ರೆ ನಾವೇನು ಆಗಲ್ಲ ಈಗ ಹೊರಗಡೆ ಬಂದ್ರಿಂದ ಪ್ರಶಸ್ತ ಮಾಡಿ ಜಿಲ್ಲಾ ದ್ಯಂತ ಖುಷಿ ಪಡ್ತೀವಿ ಈಗ ಗ್ರೌಂಡ್ ಬನ್ನಿ ಎಲ್ಲರೂ ಸಪೋರ್ಟ್ ಮಾಡಿ ಜ್ವರ ಕ್ರಿಕೆಟ್ ಅಭಿಮಾನಿಗಳೇ ಯಾರೇ ಗೆದ್ರು ನಮ್ಮವರೆಗೆದ್ರು ಅದನ್ನ ಏನ್ ಮಾಡ್ತಿಲ್ಲ ಈ ಮುಂದಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಜಿಲ್ಲಾ ಮಟ್ಟದವ್ರನ್ನ ಕರೆಸೋ ಇಲ್ಲೇ ಮಾಡ್ಬೇಕು ಮತ್ತು ನಾವು ಜಿಲ್ಲಾ ಇಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು ಅಂತ ನನ್ನ ಆಸೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ಗೆ ನನಗೂ ಸಹಕಾರ ಕೊಡಿ ನಿಮಗೂ ಸಹಕಾರ ಯಾವಾಗಲೂ ಂತ ಟೀಮ್ಗೆ ಹಾಗೂ ರಾಂಡ್ಗೆ ಮೂರನೇ ಪ್ಲೇಸ್ ತಗೊಂಡಂತ ಎಲ್ಲ ಆಟಗಾರರಿಗೆ ಆತ್ಮೀಯವಾದಂತಹ ಅಭಿನಂದನೆಗಳು ಇದೇ ರೀತಿಯಲ್ಲಿ ನಮ್ಮ ಊರಲ್ಲಿ